ವಾತಾವರಣ ಚೆನ್ನಾಗಿದೆ ಈ ಸಾರಿ ಕಾಂಗ್ರೆಸ್ ಪಕ್ಷ ಭಾಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣ ಅದಕ್ಕೆ ಅಭ್ಯರ್ಥಿಗಳನ್ನು ಆರು ತಿಂಗಳು ಉಚಿತವಾಗಿ ಘೋಷಣೆ ಮಾಡಿದ್ದಾರೆ ಯಾರು ಅಭ್ಯರ್ಥಿಗಳು ಅನ್ನೋದು ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು ಟೈಮ್ ಸಿಕ್ತದ್ರಿಂದ ಪದಕಾರರನ್ನು ಬೀಟ್ ಮಾಡಲಿಕ್ಕೆ ಅಂತulaayi ಮೈತ್ರಿ ಬಿಜೆಪಿಯ ಮುಂಭಾಗ ಇದೆ ಸ್ಟೇಡಿಯಂ ಬಿಜೆಪಿ ಮೈತ್ರಿ ಮುಂಭಾಗ ಇದೆ ಪರಿಶಾಸದಲ್ಲಿ ಐಟಿಎಫ್‌ಸಿ ಮೈತ್ರಿನ ಮುಂಭಾಗ ಇದೆ ಅದರ ಮೇಲೆ अफेಕ್ಟ್ ಆಗುತ್ತಾ ಪಾರ್ಲಿಮೆಂಟ್ ইলেকಷನ್ ಅಲ್ಲಿ ಬೀಟ್ ಮಾಡ್ಕಿದ್ರು ಇದು अफेಕ್ಟ್ ಆಗುತ್ತಾ ಈ ಟೆಂಡೆನ್ಸಿ ಚಾರಾ ಈ ಚುನಾವಣೆ ಮೇಲೆ ಪ್ರಭಾವ ಬೀಳಬಹುದು ಈ ಪರ್ಟಿಕ್ಯುಲರ್ ಇಂ ಹಳೆಬೇಕು ಅಂದ್ರೆ ಯ کوئی သಮತೆ ಇಲ್ಲ ಮತದಾರರಿದ್ದಾರಲ್ಲ ಗ್ರಾಜೇಟ್ಸ್ ಮತ್ತು ಟೀಚರ್ಸ್ ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಟೀಚರ್ಗಳು ಆಗ ಅವರೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥ ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಹತ್ತು ವರ್ಷಗಳಲ್ಲಿ ಏನು ಮಾಡಿದೆ ಅಂತ ಆಮೇಲೆ ನಾವೇನ್ ಮಾಡಿದೀವಿ ಅಂತಕ್ಕಂಥ ನಮ್ಮ ಅಚೀವ್ಮೆಂಟ್ಸು ಬಿಜೆಪಿಯವರು ಅಚೀವ್ಮೆಂಟ್ಸು ಇವೆಲ್ಲ ಬಿಲನೆ ಮಾಡ್ತಕ್ಕಂಥ ಶಕ್ತಿ ಇದೆ ಅವರು ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಜಾಸ್ತಿ ಚರ್ಚೆ ಆಗ್ತಾ ಇತ್ತು ಬೇರೆ ರಾಜ್ಯಗಳ ಪ್ರಚಾರಕ್ಕೆ ತಾವು ಹೋಗ್ತೀರಾ ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ವೈಯಕ್ತಿಕ ಹೋಗಿ ಹೋಗೋಕೆ ಇಷ್ಟ ಆಯಿತು ಗ್ಯಾರಂಟಿ ವಿಚಾರಗಳು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ ರಾಜ್ಯದಿಂದ ಶುರುವಾಗಿತ್ತಲ್ಲ ಹಾಗಾಗಿ ನಾವೇನಾದ್ರು ಹೋಮ್ ಅಂತಂದ್ರೆ ಹೈಕಮಾಂಡ್ ಕರೆ ಕರೆದಿದ್ದಾರೆ ಮಾತಾಡಿದ್ರೆ ಪೆಂಡ್ರೆ ವಿದೇಶಿ ಅದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತ ಪೆಂಡ್ರೆ ಬಂದ್ರೆ ತನಿಖೆ ಮಾಡೋದು ತಾಕತ್ತಿದ್ರೆ ನಾನು ಬಿಡುಗಡೆ ಮಾಡ್ತೀನಿ சர் தனி தாக்கத்தை குமாரஸ்வாமி நான் மாதா